ನಮ್ಮ ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿಯವರು ಈ ದೇಶದ ಯುವಕರಿಗೆ ಮತ್ತು ನಾಯಕರುಗಳನ್ನು ತಯಾರು ಮಾಡಲಿಕ್ಕೆ ಒಬ್ಬ ದೊಡ್ಡ ಕ್ರಾಂತಿಕಾರಿ ನಾಯಕ. ಆತನ ಜನ್ಮದಿನವನ್ನು ನಾವೆಲ್ಲ ಭಾಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಾನು ಬೆಂಗಳೂರು ನಗರದ ಮಂತ್ರಿ ಆದ ಮೇಲೆ ನನ್ನ ಡಿಕ್ಷನರಿ ಗ್ರ್ಯಾಂಟ್ನಲ್ಲಿ ಮೊದಲನೆಯ ಸಹಿ ಬಿದ್ದಿದ್ದು ಈ ಪುತ್ಥಳಿಯನ್ನು ಹೊಸದಾಗಿ ಮಾಡೋಂಥದ್ದು. ಮತ್ತು ದಿನೇಶ್ ಗುಂಡೂರಾಯರು ಅವರ ಕ್ಷೇತ್ರದ ಸಿಗ್ನಲ್ ಫ್ರೀ ಕಾರಿಡಾರನ್ನು ರಾಜೀವ್ ಗಾಂಧಿಯವರ ಹೆಸರಿಡಬೇಕು ಅಂಥೇಳಿ ಅವರು ಪ್ರಪೋಸ್ ಮಾಡಿ ಇದನ್ನು ನಾವೀಗಾಗಲೇ AICC ಅಧ್ಯಕ್ಷರ ಖರ್ಗೆ ಅವರ ಕೈಯಲ್ಲಿ, ಮುಖ್ಯಮಂತ್ರಿಗಳ ಕೈಯಲ್ಲಿ ಇದನ್ನು ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ದೇವೆ. ಪ್ರತಿ ವರ್ಷ ಬೆಂಗಳೂರು ನಗರ ಕಾರ್ಪೊರೇಷನ್ನೇ ಈ ಕಾರ್ಯಕ್ರಮವನ್ನು ನಡೆಸುವಂಥ ಒಂದು ಆದೇಶ ಕೂಡ ನಾನು ಮಾಡ್ತಾಯಿದ್ದೀನಿ. ಸೊ ನಾವೆಲ್ಲ ಬಂದು ಭಾಳ ಸಂತೋಷದಿಂದ ಈ ಪುತ್ಥಳಿಯಲ್ಲಿ ಭಾಳ ಮೊದಲಿಂದನೂ ಇದ್ದಿತ್ತು, ಆದರೆ ಇದು ಸ್ವಲ್ಪ ಹೊಸದಾಗಿ ನಾವು ಮಾಡಿದ್ದೇವೆ. ರಾಜೀವ್ ಗಾಂಧಿಯವರು ನಮಗೆ ಕೊಟ್ಟಂಥ, ಯುವಕರು ಕೊಟ್ಟಂಥ ಶಕ್ತಿ, ಹೊಸ ಪೀಳಿಗೆಗೆ ಮತದಾನದ ಹಕ್ಕು, Panchayat Raj 73rd 74th amendment ಮತ್ತು ಈ ಟೆಲಿಫೋನ್ ಕ್ರಾಂತಿ ಏನಿದೆಯಲ್ಲ, ಎಲ್ಲರ ಕೈಯಲ್ಲೂ ಎರಡೆರಡು ಫೋನು, ಮೂರು ಮೂರು ಫೈವ್ ಫೋನ್ ಇದೆಯಲ್ಲ, ಇದು ಈ ದೇಶಕ್ಕೆ ತಂದದ್ದು ರಾಜೀವ್ ಗಾಂಧಿಯವರು. ಹಾಗೆ ಪ್ರತಿಯೊಬ್ಬ ನಾಗರಿಕ ಯಾರು IT BT ಈ ಟೆಲಿಫೋನ್ ಕ್ರಾಂತಿ ನಾಯಕತ್ವ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಬೆಳೆದಿದ್ದಾರೆ, ಇದನ್ನು ನೆನೆಸ್ಕೊಳ್ಬೇಕಾದ್ದು, ನಾವೆಲ್ಲ ಸ್ಮರಿಸ್ಕೊಳ್ಬೇಕಾದ್ದು ರಾಜೀವ್ ಗಾಂಧಿಯವರ ಹೃದಯ ಶ್ರೀಮಂತಿಕೆ ಆವತ್ತಿನ ಕಾಲದಲ್ಲಿ. ಸೊ ಅವರು ಈ ದೇಶಕ್ಕೆ ಮಾಡಿದಂಥ ತ್ಯಾಗ, ಇಡೀ ಕುಟುಂಬ ಈ ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಶಾಂತಿಗೋಸ್ಕರ ಅವರೇನು ತ್ಯಾಗ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ನಾವು ಸ್ಮರಿಸ್ಕೊಂಡು ಅವರು ಏನು ನಮಗೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅದರಲ್ಲಿ ನಾವೆಲ್ಲ ಹೆಜ್ಜೆ ಹಾಕಬೇಕು.